ನಿಮ್ಮ ಹೆಸರು?
ಸೋನಿಯಾ.
ಏನಾಗ್ತದೆ?
ಪದೇ ಪದೇ ರೋಗಕ್ಕೆ ಒಳಗಾಗ್ತೇನೆ. ಮತ್ತೆ ಪ್ರತಿಯೊಂದು ಅಲ್ಲಿ ಇಲ್ಲಿ ಎಲ್ಲ ನೋವು ಬರೋದು, ಮತ್ತೆ ಹೌದು ಹೌದು.
ಏನ್ ರೋಗ? ನೋವು ಬರುದಾ? ಶರೀರದ ಬಾಡಿ pain ಆಗುದಾ?
ಮತ್ತೆ ಮಲಗಿರುವಾಗ ಯಾವುದೋ ಒಂದು ಹೆಂಗಸು ನೆಗಡಿದಾಗೆ ಸೌಂಡ್ ಕೇಳೋದು. ಹೌದು, ಆ ರೀತಿ ನಿದ್ದೆ ಬರದೇ ಇರುವಂಥದ್ದು.
ಮಲಗಿದಾಗ. ಓಕೆ ಓಕೆ. ಎಷ್ಟು ಸಮಯದಿಂದ ಹೀಗೆ ಆಗ್ತಾ ಉಂಟು?
ಇದೊಂದು 15 ಡೇಸ್.
ತಂದೆ ದೇವರ ಯೇಸುವಿನ ನಾಮದಲ್ಲಿ ಪವಿತ್ರ ಆತ್ಮನ ಸಹಾಯದೊಂದಿಗೆ ಕರ್ತ ನಿನ್ನ ಪಾದಪೀಠಕ್ಕೆ ಬಂದಿದ್ದಾನೆ. ಸಹೋದರಿ ಸೋನಿಯಾ ಅವರ ಆರೋಗ್ಯಕ್ಕಾಗಿ ನಾನು ಪ್ರಾರ್ಥಿಸುತ್ತೇನೆ. ನಿದ್ರೆಯಲ್ಲಿ ಇವರಿಗೆ ಎದುರಾಗಿ ಓಡುವಂತ ಅಂಧಕಾರ ಬಲ ಸ್ವಾಮಿ, ಆ ಹೆಂಗಸಿನ ಮೂಲಕ ಬರುವಂತ ಸ್ಪಿರಿಟ್ ಅನ್ನು ಯೇಸು ನಾಮದ ಡಿಸ್ಕನೆಕ್ಟ್ ಮಾಡ್ತಾನೆ. ಮಾತ್ರವಲ್ಲ, ಇವರ ಶರೀರದಲ್ಲಿ ನೋವನ್ನುಂಟು ಮಾಡುವಂತ ಶರೀರವನ್ನು ಬಂಧಿಸಕ್ಕೆ ಅಂಧಕಾರ ಬಲಗಳು ಬಿಟ್ಟು ಹೋಗಲಿ. Out in the name of Jesus. ಬಿಟ್ಟು ಬಿಡು, ಪೋ ಪಿಶಾಚಿ, ಬಿಟ್ಟು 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 ಬಿಡು ಬಿಡು, ಶರೀರ ಬಿಡು. Out, name of Jesus, name of Jesus. ಬಿಟ್ಟು ಬಿಟ್ಟು, ಫ್ರೀ ಆಗಲಿ ಸಹೋದರಿ, ಫ್ರೀ ಆಗಲಿ ಯೇಸುವಿನ ನಾಮದಲ್ಲಿ. ಈ ಸಹೋದರಿ ಫ್ರೀ ಆಗಲಿ, ಈ ಸಹೋದರಿ ಫ್ರೀ ಆಗಲಿ. ರೋಗಾತ್ಮ ಶಕ್ತಿ ಅಳಿದೋ, ಬಿಟ್ಟೋ ಬಿಡೋ ಬಿಡೋ, ಶರೀರ ಬಿಡೋ, ಬಿಟ್ಟೋಗೋ. Out, out demon, out in the name of Jesus. Out, out, out. ಬಿಡು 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 ಬಿಡು, ಶರೀರ ಬಿಡು, ಬಿಟ್ಟೋಗು ಬಿಟ್ಟೋಗು. Out, out, out in the name of Jesus. I command you out. ಲೂಕ 19, ಹಾವುಗಳನ್ನು ಚೇಳುಗಳನ್ನು ವೈರಿಯ ಸಮಸ್ತ ಬಲವನ್ನು ತುಳಿಯುವುದಕ್ಕೆ ಅಧಿಕಾರ ಶಕ್ತಿಯನ್ನು ಯೇಸು ಕೊಟ್ಟಿದ್ದಾನೆ. ಆದ್ರಿಂದ ಯಾವುದೇ ಕೇಡು ಮಾಡುದು ನಮ್ಮ ಯೇಸು ಮಾಡಿದ್ದಾನೆ. ಈ ಮಗಳ ಆತ್ಮ ಪ್ರಾಣ ಶರೀರಕ್ಕೆ ಎದುರಾಗಿ ಹೊಡುವ ಆ ದುಷ್ಟ ಅಂಧಕಾರ ಶಕ್ತಿಯನ್ನು ಈ ಮಗಳ ಶರೀರದಿಂದ ಡಿಸ್ಕನೆಕ್ಟ್ ಮಾಡ್ತಾ ಇದ್ದಾನೆ. ಫ್ರೀ ಆಗಲಿ, ಫ್ರೀ ಆಗಲಿ, ಫ್ರೀ ಆಗಲಿ, ಮಗಳು ಫ್ರೀ ಆಗಲಿ, ಯೇಸು ನಾಮ ಫ್ರೀ ಆಗಲಿ, ಫ್ರೀ ಆಗಲಿ. ಫ್ರೀಡಮ್ ರಿಲೀಸ್ ಮಾಡ್ತಾ ಇದ್ದಾನೆ, ಫ್ರೀಡಮ್ ರಿಲೀಸ್ ಮಾಡ್ತಾನೆ. ದೇವರಿಗೆ ಸಂಬಂಧ ಪಡೆದು ಇರುವಂಥದ್ದು ಯಾವುದಾದ್ರೂ ಈ ಮಗಳ ಶರೀರ ಇರುವುದಾದ್ರೆ ಅದು ಈಗಲೇ ಬಿಟ್ಟು ಹೋಗಲಿ, ಅದು ಈಗಲೇ ಬಿಟ್ಟು ಹೋಗಲಿ, ಈಗಲೇ ಬಿಟ್ಟು ಹೋಗಲಿ. Right now, right now in the name of Jesus, right now in the name of free ಆಗಲಿ, ಶರೀರ ಫ್ರೀ ಆಗಲಿ, ಶರೀರ ಬಂಧಿಸುವ ಬಂಧನ ಅಳಿಯಲಿ, ಅಂಧಕಾರ ಬಂಧನ ಅಳಿಯಲಿ, ಫ್ರೀ ಆಗಲಿ ಯೇಸು ನಾಮದಲ್ಲಿ. ಆಮೇನ್. ಸಿಸ್ಟರ್, ಏನಾಗ್ತದೆ ನಿಮಗೆ?
ಏನೋ ಒಂದು ಒಳಗಡೆ ಏನೋ ಕಾರ್ಯ ಆದಾಗೆ ಆಗ್ತುಂಟು, ಕಾರ್ಯ ಆದಾಗೆ ಆಗ್ತುಂಟು.
ಒಳಗಡೆಯಿಂದ ಫ್ರೀ ಆಯ್ತಾ?
ಹೌದು
ಹಾ, ಬಿಟ್ಟು ಹೋಯ್ತು ಅದು.
ಹೌದು.
ಆಮೇನ್, ಹಲ್ಲೆಲೂಯಾ.
ಸ್ತೋತ್ರ.
ದೇವರಿಗೆ ಮಹಿಮೆ ಆಗಲಿ. ಅದು ಬಾಡಿ pain ಅಲ್ಲ, ಅದು ಈಗೆಲ್ಲ ಅಲ್ಲ.
ಆಮೇಲೆ
ಬಾಡಿ pain ಚೆಕ್ ಮಾಡಿ.
ಇಲ್ಲ, ಹಾಗೆ ಅಂತಲ್ಲ, ಪದೇ ಅಂದರೆ ಒಂಥರ.
ಹಾ, ಪದೇ ಪದೇ ಯಾವಾಗಲೂ ಅದೇ ನೆಗೆಟಿವ್ ಸ್ಪಿರಿಟ್ ಆಗಿತ್ತು ಅದು, ಆಯ್ತಾ?
ಹೌದು. ಸ್ತೋತ್ರ.
ದೇವರು ರಿಲೀಸ್ ಮಾಡಿದ್ರು ನಿಮ್ಮನ್ನು.
ಆಮೇಲೆ ಸ್ತೋತ್ರ ಕರ್ತನೆ, ಸ್ತೋತ್ರ.
ಯೇಸುವಿಗೆ ವಂದನೆ ಹೇಳಿ. Hallelujah, glory, glory, thank you.
Sister, ನಿಮ್ದು ಹೆಸರೇನು?
ಸೋನಿಯಾ.
ನಿಮಗೆ ಈಗ ಏನಾಯಿತು?
ಅಂದರೆ ನಾನು ತುಂಬ ದಿವಸದಿಂದ ನಾನು ಎಷ್ಟೇ ಹೆಲ್ದಿ ಅಂತ ನಾನು ಅಂದ್ಕೊಂಡ್ರು ಕೂಡ ಪ್ರತಿಯೊಂದು ಕ್ಷಣದಲ್ಲಿ ಕೂಡ ನಾನು ಬಲಹೀನಳಾಗ್ತಿದ್ದೆ. ಮತ್ತು ಮಲಗಿದ್ರು ಕೂಡ ನನಗೆ ಯಾವುದೋ ಒಂದು ಹೆಂಗಸು ಬಂದು ನಗಡಿದ ಹಾಗೆ ಕಿವಿ ಹತ್ರ ಮಾತಾಡಿದಾಗೆಲ್ಲ ಅನಿಸ್ತು. ನನಗೆ ನಿದ್ದೆಲ್ಲ ಹೋಗ್ತಾ ಇತ್ತು. ಕರೆಕ್ಟಾಗಿ ನಮ್ಮ ಮನಸ್ಸಲ್ಲಿ ನೆಮ್ಮದಿ ಇರಲಿಲ್ಲ, ಸಮಾಧಾನ ಇರಲಿಲ್ಲ. ಹಾಗಾಗಿ ಇವತ್ತು ನಾನು ಪ್ರೇಯರ್ ಮಾಡಲಿಕ್ಕೆ ಬರೋದು ಕೂಡ ಯಾವುದೇ ಪ್ಲ್ಯಾನ್ ಇರಲಿಲ್ಲ ಇವತ್ತು ಬರಲೇಬೇಕು ಅಂತಂದರೆ. ದೇವರು ನನ್ನ ವಿಶೇಷ ರೀತಿಯಿಂದ ಇಲ್ಲಿ ನಡೆಸಿದ್ರು. ಮತ್ತು ಇಲ್ಲಿ ಪ್ರೇಯರ್ ಮಾಡುವಾಗ ಕೂಡ ನನಗೀಗ ನಿಜವಾಗಿ ನನ್ನೊಳಗೆ ಒಂಥರ ಹೊಸ ಕಾರ್ಯ ನಡೀತಾ ಇದೆ. ನನ್ನಲ್ಲಿ ಒಂಥರ ಬಿಡುಗಡೆ ಅನುಭವ ಆಗ್ತಾ ಉಂಟು ನನಗೆ. ಆ ಒಂದು ಬಲಹೀನತೆ ನನ್ನ ಕಾಡ್ತಾ ಇಲ್ಲ. ಇಲ್ಲದಿದ್ದರೆ ಪ್ರತಿಯೊಂದರಲ್ಲಿ ಉದಾಸೀನ ಥರ, ಆಸಕ್ತಿ ಇಲ್ಲದ ಥರ ಇತ್ತೆ. ಬಟ್ ಇವಾಗ ಈ ಪ್ರೇಯರ್ ಆದ ನಂತರ ನಾನು ಆರೋಗ್ಯವಾಳಾಗಿದ್ದೇನೆ. ದೇವರ ನಮಗೆ.
ಎಷ್ಟು ಸಮಯದಿಂದ ಇತ್ತು ಹೀಗೆ?
ಹೀಗೆ ಒಂದು 20 ಡೇಸ್, ಅಂದರೆ ಇದಕ್ಕಿಂತ ಮುಂಚೆ ಕೂಡ ಆದಾಗಲೆಲ್ಲ ನಾವು ಸೈತಾನ ಬಂಧಿಸಿ ನಾವು ಪ್ರೇಯರ್ ಮಾಡ್ತಿದ್ವಿ. ಬಟ್ ಈಗ ಸ್ವಲ್ಪ ದಿವಸದಿಂದ ನಮಗೆ ಅಂದರೆ ಆ ಒಂದು ಪ್ರೇಯರ್ ಇದ್ದು ಸ್ವಲ್ಪ ಆ ಕಡೆ ಈ ಕಡೆ ಪ್ರಯಾಣದಿಂದಾಗಿ ನಾವು ಸ್ವಲ್ಪ ನಮ್ಮಿಂದ ಸ್ವಲ್ಪ ಇದಾಯಿತು. ಹಾಗಾಗಿ ಇದು ಮತ್ತೆ ನಮ್ಮನ್ನು ಕಾಡಲಿಕ್ಕೆ ಶುರು ಮಾಡಿತು. ಬಟ್ ಇವತ್ತಿನ ಪ್ರೇಯರಲ್ಲಿ ದೇವರು ವಿಶೇಷ ರೀತಿಯಿಂದ ನನ್ನ ನಡೆಸಿದರು. ಈ ಒಂದು ಬಲಹೀನತೆ ನನಗೆ ಬಿಡುಗಡೆ ಕೊಟ್ಟರು.
ಸಂಪೂರ್ಣ ಬಿಡುಗಡೆ ಆಗಿದೆ ನಂಬಿದ್ದೀರಾ?
ಸಂಪೂರ್ಣ ಬಿಡುಗಡೆ ಆಗಿದೆ ನನಗೆ. ನಾನು ಇದಕ್ಕೋಸ್ಕರ ದೇವರನ್ನು ಮಹಿಮೆ ಪಡಿಸ್ತೇನೆ ಮತ್ತು ಪ್ರೇಯರ್ ಮಾಡಿದಂಥ ಪಾಸ್ಟರ್ಗಳಿಗೆ ನಾನು ಕೃತಜ್ಞತೆ ಸಲ್ಲಿಸ್ತೇನೆ.